ಈಗ ಹುಡುಗರು ಹೋಗವಲ್ರಿ ಸಾಲಿ, ಹುಡುಗರು ಬರೋಲ್ಲತ್ತಂದು
ಹುಡುಗರು ಎಲ್ಲಿ ಟೀಚರ್ಗಳು ಅಂತ ನಡ್ಕೋತ ಹೋಕಾರ, ನಡ್ಕೋತಾರನ ಬರ್ತಾರ್ರಿ ಸರ್.
ಸಾಲಿ ಐತ್ರಿ, ಸಾಲಿ ಹುಡುಗರು ಬರಾಕ ಹೋಗಾಕ ಒಟ್ಟು ಅನುಕೂಲ ಇಲ್ರಿ.
ಭಾಳ
ಟೀಚರ ಸರ್ಗಳು ಬರ್ತಾರೆ, ಅವ್ರಿಗೆ ಯಾರಿಗೆ ಅನುಕೂಲ ಇಲ್ರಿ ಹೋಗಾಕ ಬರಾಕ.
ಏನು ಕುಟುಂಬದವನೇ ಹೆಂಗೆ ರೀ?
ಕುಟುಂಬದವ್ರಿ ಒಂದು 50-60 ಮನೆ ಅದಾವೆ ರೀ.
ಮತ್ತು ಇವರೆಲ್ಲ ಇಲ್ಲಿಂದ 1 ಕಿಲೋಮೀಟ್ರ್ ಹೋಗ್ಬೇಕಾದ್ರೆ 1 ತಾಸು ಆಗ್ತೈತ್ರಿ ಸೈಕಲ್ ಮೋಟ್ರ್. ಇವೆಲ್ಲ
ರೋಡ ಇಲ್ರಿ ಒಟ್ಟು. ಆ ಮೆಂಬರ್ 17 ಮಾಡೋ ಮೆಂಬರ್ ಬರ್ತಾರೆ, ಹೋಗ್ತಾರೆ, ಏನು.
ಬಿದ್ದು ಎಲ್ಲ ರೋಡ ಇದು ಆಗಿದ್ರಿ. ಪಟ್ಟಣ ಪಂಚಾಯತಿ ಆಗಲಿ ಗ್ರಾಮ ಪಂಚಾಯತಿ ಆಗಲಿ ಅದು ಇದು ಮಾಡ್ಬೇಕು ರೀ, ರಿಪೇರಿ ಮಾಡಿಸ್ಕೊಡ್ಬೇಕು ರೀ.
ಆಟೋ ಬರಂಗಿಲ್ಲ, ಯಾವುದು ಬಸ್ ಬರಂಗಿಲ್ಲ. ಮತ್ತು ಪ್ರತಿಯೊಂದು ಮನೆಗೆ ಒಂದು ಸ್ವಲ್ಪ ಸಮಸ್ಯೆ ಆಗ್ಬಿಟ್ಟೈತಿ.
ಬರಂಗಿಲ್ಲ, ಬಸ್ ಬರಂಗಿಲ್ಲ ರೀ. ಮತ್ತು ನಾವು ಎದಕ್ಕಾರ ದವಾಖಾನಿಗೆ ಹೋಗ್ಬೇಕಾದ್ರೆ ಭಾಳ ಅಡ್ಚಣೆ ಐತ್ರಿ. ರಾತ್ರಿ ಹೊತ್ನ್ಯಾಗ ಯಾವುದು ಏನೂ ಬರಂಗಿಲ್ಲ ರೀ. ಫೋನ್ ಹಚ್ಚಿದ್ರು ಬರಂಗಿಲ್ಲ ರೀ.
5-6 ವರ್ಷಲಿಂತ್ರ ಏನೇನು ಒಟ್ಟು ಇದು ಕೆಲಸನ ಇಲ್ರಿ.
60-70 ಮನೆಗಳು ಅದಾವೆ ರೀ. ಇಲ್ಲಿ ರೋಡಿಂದ ವ್ಯವಸ್ಥೆ ಸರಿ ಇಲ್ಲ ಭಾಳ.
ಅಂಜಿ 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 ಬರಾಕತ್ತಾವ ದಾರ್ಯಾಗ.
ರೀ ಇಬ್ಬರು ಸರ್ಗಳು ಹುಡುಗರು ಅಲ್ಲಿದ್ದಾರಿ, ಅಲ್ಲಿಂದ ಇಕೆಪಿಲಿದ್ದ ಬರ್ತಾವ್ರಿ ಹುಡುಗರು ಒಂದೊಂದು.
ನಿಮ್ಗೆ ರೋಡ್ ಆಗ್ಬೇಕಲ್ಲ.
ರೋಡ್ ಆಗ್ಬೇಕು ರೀ, ಮೊದಲು ರೋಡ್ ಆಗ್ಬೇಕು. ಯಾವುದೂ ಆಟೋ ಬರಂಗಿಲ್ಲ, ಸಂತೆ ದಿವಸ ಯಾವುದೂ ಗಾಡಿ ಬರಂಗಿಲ್ಲ.
ಸಾಲ ಐತ್ರಿ, ಎಲ್ಲ ಐತ್ರಿ, ಏನು ಮಾಡೋದು? ಪಂಪಸ್ದಾರರು ಅವರು ಕೇರ್ ಮಾಡಾತಿಲ್ಲ ರೀ, ಮತ್ತು ಯಾರೂ ಕೇರ್ ಮಾಡಾತಿಲ್ಲ ರೀ ರೋಡಿನ ಬಗ್ಗೆ ಅದು.
ಎಫ್ಎಂ ನ್ಯೂಸ್ಗೆ ಸ್ವಾಗತ. ನಾನು ಭಾರ್ಗವಿ. ಇದೀಗ ಬಂದ ಸುದ್ದಿ. ಸರಿಯಾದ ರಸ್ತೆ, ಬಸ್ ಇಲ್ಲದೆ ಬದುಕು ದುಸ್ತರವಾಗಿದೆ ಎಂದು ಜನರು ಆರೋಪ ಮಾಡಿದ್ದಾರೆ. vijayapura ಜಿಲ್ಲೆಯ ಕೊಲ್ಹಾರ ಪಟ್ಟಣದಿಂದ 4 ಕಿಲೋಮೀಟರ್ ಅಂತರದಲ್ಲಿರುವ ಕೊಲ್ಹಾರ ಪಟ್ಟಣ ಪಂಚಾಯಿತಿ ವ್ಯಾಪ್ತಿಗೆ ಒಳಪಡುವ ಹಳೆ ಕೊಲ್ಹಾರ ಗ್ರಾಮದ ಹಲವು ಕುಟುಂಬದ ಜನರ ಬದುಕು ಸರಿಯಾದ ರಸ್ತೆ, ಬಸ್ಸಿನ ಸೌಕರ್ಯ ಇಲ್ಲದೆ ಬದುಕುವಂತಾಗಿದೆ. ಕೃಷ್ಣಾ ಮೇಲ್ದಂಡೆ ಯೋಜನೆ ಅಡಿಯಲ್ಲಿ ಹಳೆ ಕೊಲ್ಹಾರ ಗ್ರಾಮ ಮುಳುಗಡೆಯಾಗಿದೆ. ಆದರೆ ಸರ್ಕಾರ ಹೊಸ ಕೊಲ್ಹಾರ ಪುನರ್ವಸತಿ ಗ್ರಾಮವನ್ನ ನಿರ್ಮಾಣ ಮಾಡಿಕೊಟ್ಟಿದೆ. ಸುಮಾರು 99% ಜನರು ಪುನರ್ವಸತಿ ಕೇಂದ್ರದಲ್ಲಿ ವಾಸವಾಗಿದ್ದಾರೆ. ಆದರೆ 1 ಅಥವಾ 2% ಜನ ಪುನರ್ವಸತಿ ಕೇಂದ್ರದಲ್ಲಿ ನಿವೇಶನ ಹೊಂದಿದ ಕಾರಣ ಹಳೆ ಕೊಲ್ಹಾರ ಗ್ರಾಮದಲ್ಲಿ ಇಂದಿಗೂ ವಾಸವಾಗಿದ್ದಾರೆ. ಇಲ್ಲಿ ಸರ್ಕಾರಿ ಉರ್ದು ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ವಿದ್ಯಾರ್ಥಿಗಳು ವಿದ್ಯಾಭ್ಯಾಸ ಮಾಡುತ್ತಿದ್ದಾರೆ. vijayapura ನಗರಕ್ಕೆ ಕುಡಿಯುವ ನೀರನ್ನ ಒದಗಿಸುವ ಪಂಪ್ ಹೌಸ್ ಸಹ ಇಲ್ಲಿದೆ. 50ರಿಂದ 60 ಕುಟುಂಬದ ಜನರು ವಾಸವಾಗಿದ್ದಾರೆ. ಆದರೆ ರಾಷ್ಟ್ರೀಯ ಹೆದ್ದಾರಿ ಯುಕೆಪಿ ಕ್ರಾಸ್ನಿಂದ ಹಳೆ ಕೊಲ್ಹಾರ ಮಾರ್ಗದ ರಸ್ತೆ ಸಂಪೂರ್ಣ ಹಾಳಾಗಿ ಹೋಗಿ ತಗ್ಗು ದಿನ್ನೆಗಳಿಂದ ಕೂಡಿದೆ. ಯಾವುದೇ ಖಾಸಗಿ ವಾಹನ ಬರುವಂತಿಲ್ಲ. ಸರ್ಕಾರಿ ಬಸ್ಸಿನ ವ್ಯವಸ್ಥೆ ಸಹ ಇಲ್ಲ. ರಾತ್ರಿ ವೇಳೆಯಲ್ಲಿ ಗರ್ಭಿಣಿ ಮಹಿಳೆಯರಿಗೆ ಹೆರಿಗೆ ನೋವು ಕಾಣಿಸಿಕೊಂಡರೆ ಅವರು ತಕ್ಷಣ ಆಸ್ಪತ್ರೆ ಸೇರಬೇಕಾದರೆ ಕಷ್ಟದ ಸ್ಥಿತಿ ಇದೆ. ಈ ಸಮಸ್ಯೆ ಕುರಿತು ಪಟ್ಟಣ ಪಂಚಾಯಿತಿ ಸದಸ್ಯರಿಗೆ ಸಾಕಷ್ಟು ಬಾರಿ ಹೇಳಿದರೂ ಹಾಗೂ ಅಧಿಕಾರಿಗಳು ಗಮನಹರಿಸುತ್ತಿಲ್ಲ ಎಂದು ಆರೋಪ ಮಾಡಿದ್ದಾರೆ. ಇನ್ನಾದರೂ ಸಂಬಂಧಪಟ್ಟ ಅಧಿಕಾರಿಗಳು ವಾಸ ಇರುವಂತಹ ನಿವಾಸಿಗಳ ಸ್ಥಳಕ್ಕೆ ಖುದ್ದಾಗಿ ಹೋಗಿ ಸಮಸ್ಯೆಯನ್ನ ಗಮನಿಸಿ ತಕ್ಷಣ ಸಮಸ್ಯೆಗಳಿಗೆ ಪರಿಹಾರವನ್ನ ಒದಗಿಸಿಕೊಡಬೇಕೆಂಬುದು ಎಫ್ಎಂ ವಾಹಿನಿಯ ಕಳಕಳಿಯಾಗಿದೆ.
ಬರಂಗಿಲ್ಲ, ಬಸ್ ಬರಂಗಿಲ್ಲ ರೀ. ಮತ್ತು ನಾವು ಎದಕ್ಕಾರ ದವಾಖಾನಿಗೆ ಹೋಗ್ಬೇಕಾದ್ರೆ ಭಾಳ ಅಡ್ಚಣೆ ಐತ್ರಿ. ರಾತ್ರಿ ಹೊತ್ನ್ಯಾಗ ಯಾವುದು ಏನೂ ಬರಂಗಿಲ್ಲ ರೀ. ಫೋನ್ ಹಚ್ಚಿದ್ರು ಬರಂಗಿಲ್ಲ ರೀ. ಅದ್ರ ಸಲಂದ ನಮಗೆ ಭಾಳ ತೊಂದರೆ ಐತ್ರಿ. ನಮಗೆ ಏನೂ ಪಲಾಟನು ಬಂದಿಲ್ಲ ರೀ. ನಾವು ಕುರಿ ಮರಿ ಇದ್ದವ್ರಿ, ಹೋಗಾಕ ಬರಾಕ ಭಾಳ ತೊಂದರೆ ಐತ್ರಿ ನಮಗೆ.
ಎಷ್ಟು ವರ್ಷದಿಂದ ಈ ಸಮಸ್ಯೆ ಐತ್ರಿ ಅವಕ್ರ?
ಇದು 25 ವರ್ಷ ಆಗಿರ್ಬೇಕು ರೀ ಸರ್.
ಅದ್ರಲ್ಲಿದ್ದ ಈಗ ನಮಗೆ ಒಂದಿಟ್ಟು ಏನರ ಅನುಕೂಲ ಮಾಡಿರಿ, ನಮಗೆ ಇಷ್ಟು ಬಸ್ ಬರಂಗೆ ಮಾಡಿರಿ, ಆಟೋ ಬರಂಗೆ ಮಾಡಿರಿ. ಇಲ್ರಿ, ನೀವು ಬರಂಗ್ರ ದಾರಿ ಹೆಂಗೆ ಐತ್ರಿ?
ಹುಡುಗರು ಹೋಗವಲ್ರಿ ಸಾಲಿ.
ಹುಡುಗರು ಎಲ್ಲಿ ಟೀಚರ್ಗಳು ಅಂತ ನಡ್ಕೋತ ಹೋಕಾರ, ನಡ್ಕೋತಾರನ ಬರ್ತಾರೆ ಸರ.
ಹುಡುಗರು ಬರೋಲ್ಲತ್ತಂದು ಹೊಳ್ಳಿ ಸಾಲಿ ಸೂಟ್ ಮಾಡಾತ್ತಾರ್ರಿ ಅವರು.
ಹ್ಞೂ ರೀ, ಸಾಲಿ ಏನು ಇದಕ್ಕೆ ಎಲ್ಲಿ ಟೀಚರ್ಗಳು ಇನ್ನ ಸರ್ ಅವ ಗಾಡಿ ಮೇಲೆ ಬರ್ತಾರೆ.
ಏನಿಲ್ರಿ, ಹೆಣ್ಮಕ್ಳು ಕಂಟ್ಯಾಗ ಅಂಜಿ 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 ಬರಾಕತ್ತಾವ ದಾರ್ಯಾಗ.
ನಾವು ಪಾರ ನಡ್ಕೋತ ಹೋಕಾರಿ, ನಡ್ಕೋತ ಬರ್ತಾರೆ ರೀ ಇಬ್ರು ಸರ್ಗಳು. ಹುಡುಗರು ಅಲ್ಲಿದ್ದಾರಿ, ಎಲ್ಲಿಂದ ಇಕೆಪಿಲಿದ್ದ ಬರ್ತಾರೆ ರೀ ಹುಡುಗರು ಒಂದೊಂದು.
ಹಿಂಗಾಗಿ ಭಾಳ ಎಡತೈತಿ.
ಹಿಂಗಾಗಿ ನಮ್ಗೆ ಭಾಳ ತೊಂದರೆ ಐತ್ರಿ ರೋಡಿಂದ, ಒಂದು ಸ್ವಲ್ಪ ಇದನ್ನ ಮಾಡಿರಿ.
ರೀ. ಇದು ಇಲ್ಲೇ ಹಳ್ಳಿ ಊರಾಗ ಏನಂದ್ರೆ ಒಂದು 60-70 ಮನೆಗಳು ಅದಾವೆ ರೀ. ಇಲ್ಲಿ ರೋಡಿಂದ ವ್ಯವಸ್ಥೆ ಸರಿ ಇಲ್ಲ, ಭಾಳ ಕೆಟ್ಟೋಗೈತೆ ರೀ. ಅದು ರೋಡಿನ ಒಂದು ಸ್ವಲ್ಪ ಸಮಸ್ಯೆ ಭಾಳ ಆಗಿಬಿಟ್ಟೈತೆ ರೀ. ಆಟೋ ಬರೋಂಗಿಲ್ಲ, ಯಾವುದು ಬಸ್ ಬರೋಂಗಿಲ್ಲ. ಮತ್ತು ಪ್ರತಿಯೊಂದು ಮನೆಗೆ ಒಂದು ಸ್ವಲ್ಪ ಸಮಸ್ಯೆ ಆಗಿಬಿಟ್ಟೈತೆ. ಯಾವ ದವಾಖಾನೆ ಹೋಗ್ಬೇಕಂದ್ರೆ ಯಾವ ದವಾಖಾನೆ ಇಲ್ಲ ಇಲ್ಲಿ. ಗಾಡಿ ಇದ್ದವರು ಒಂದು ಸ್ವಲ್ಪ ಹೋಗ್ತಾರೆ, ಉಳ್ಕಿದವ್ರು ಸಮಸ್ಯೆ ಭಾಳ ಐತ್ರಿ. ಒಂದು ಸ್ವಲ್ಪ ಮೊದಲು ರೋಡಿನ ಒಂದು ಸ್ವಲ್ಪ ಸಮಸ್ಯೆ ಕ್ಲಿಯರ್ ಆದ್ರೆ ಚಲೋ ಆಕೈತಿ.
ಎಷ್ಟು ವರ್ಷದಿಂದ ಐತ್ರಿ ಸರ್ ಸಮಸ್ಯೆ ಇದು?
ಇದು ಕನಿಷ್ಠ ಅಂದ್ರೆ ಒಂದು 20-25 ವರ್ಷ ಆಯ್ತು ರೀ. ಇದು ಯಾರಿಗೆ ಪ್ಲಾಟ್ ಬಂದಿಲ್ಲ ಅವ್ರು ಇಲ್ಲೇ ಅದಾರೆ ಅವರು. ಮತ್ತು ಅವರು ಅಲ್ಲಿ ಹೋಗೋಕೆ ಬರೋಕೆ ಭಾಳ ತೊಂದರೆ ಆಗ್ತದೆ. ಅದೊಂದು ಸ್ವಲ್ಪ ನೀವು ಒಂದು ಸ್ವಲ್ಪ ಪಂಚಾಯತ್ದವರು ಯಾರು ಬರೋಂಗಿಲ್ಲ, ಯಾರು ಕೇಳೋಂಗಿಲ್ಲ. 17ನೇ ವಾರ್ಡಿಂದ ಮೆಂಬರ್ ಯಾರು ಕೇಳೋಂಗಿಲ್ಲ ಬಂದು. ಅದೊಂದು ಸ್ವಲ್ಪ ನೀವು ಒಂದು ಸ್ವಲ್ಪ ಇದು ಮಾಡಬೇಕು, ಅವ್ರಿಗೆ ಹೇಳಬೇಕು.
ಇಲ್ಲಿ ಯಾವ ಪಟ್ಟಣ ಪಂಚಾಯತ್ ಅಧಿಕಾರಿಗಳು ಯಾರು ಬಂದಿಲ್ಲ?
ಯಾರು ಬಂದಿಲ್ಲ ರೀ, ಯಾರು ಬರಂಗೇ ಇಲ್ಲ ರೀ, ಯಾರು ಕೇಳಂಗೂ ಇಲ್ಲ ಇಲ್ಲಿ.
ವಾರ್ಡ್ ಮೆಂಬರ್ ಸಮಸ್ಯೆ ಕೇಳ್ತಾರೆ
ಓಟ್ ಹಾಕೊಂಡು ಹೋಗ್ತಾರೆ.
ಬರಂಗಿಲ್ಲ, ಯಾರು ಬಂದೇ ಇಲ್ಲ ರೀ, ಇನ್ನಾದ್ರೂ ಯಾರು ಬಂದಿಲ್ಲ ಇಲ್ಲಿ.
ಅಲ್ಲ. ನಿಮ್ಮ ಇಲ್ಲಿ ಹೋಟಿಂಗ್ ಕೋಲಾರ ಪಟ್ಟಣ ಪಂಚಾಯತ್
ಬರ್ತಾರೆ ಓಟಿಂಗ್.
ವೋಟಿಂಗ್ ಟೈಮ್ದಲ್ಲಿ ಬರ್ತಾರೆ, ಬಂದು ಮಾತಾಡ್ತಾರೆ, ಮಾತಾಡಿ ಮತ್ತು ಅದೇ ರೀ ವೋಟಿಂಗ್ ಆದಮೇಲೆ ಯಾರೂ ಬರಂಗಿಲ್ಲ ಇಲ್ಲಿ.
ಆ ರೋಡ್ ಮಾಡಕ್ಕೆ
ಆ ರೋಡ್ ಸಲುವಾಗಿ ಸಾಕಷ್ಟು ಸಲ ಹೇಳಿದ್ರು, ಆದರೆ ಒಬ್ಬರೇ ಏನೂ ತಲೆಗೆ ಹಾಕೊಂಡೇ ಇಲ್ಲ ರೀ ಯಾರು.
ನಿಮ್ಗೆ ರೋಡ್ ಆಗ್ಬೇಕಲ್ಲ.
ರೋಡ್ ಆಗ್ಬೇಕು ರೀ, ಮೊದಲು ರೋಡ್ ಆಗ್ಬೇಕು. ಯಾವುದೂ ಆಟೋ ಬರಂಗಿಲ್ಲ, ಸಂತೆ ದಿವಸ ಯಾವುದೂ ಗಾಡಿ ಬರಂಗಿಲ್ಲ.
ಇಲ್ಲಿ ಸಾಲಿಗಿಲ್ಲ ಎಲ್ಲ ಇಲ್ಲೇ ಅದ ನಾವು.
ಸಾಲಿ ಅದಾವ್ರಿ ಇಲ್ಲಿ, ಸಾಲಿ ಐತಿ, ಯಾವುದು ಗಾಡಿ ಬರಂಗಿಲ್ಲ, ಏನೂ ಇಲ್ಲ ಇಲ್ಲಿ.
ಬಸ್ಲಿಂದ ಹಳಿ ಕೊಲ್ಲ ಇಕೆಬಿಲಿಂದ ಹಳಿವರೆಗೆ ಹೋಗುದಾರಿ ರೀ. ಮತ್ತು ಇವೆಲ್ಲ ಇಲ್ಲಿಂದ 1 ಕಿಲೋಮೀಟ್ರ್ ಹೋಗ್ಬೇಕಾದ್ರೆ 1 ತಾಸು ಆಗ್ತೈತೆ ರೀ ಸೈಕಲ್ ಮೋಟ್ರ್. ಇವೆಲ್ಲ ಕುಂಚು ಕುಂಚು ಬಿದ್ದು ಎಲ್ಲ ರೋಡ ಇದು ಆಗೈತೆ ರೀ. ಪಟ್ಟಣ ಪಂಚಾಯತಿ ಆಗಲಿ ಗ್ರಾಮ ಪಂಚಾಯತಿ ಆಗಲಿ ಅದು ಇದು ಮಾಡ್ಬೇಕು ರೀ, ರಿಪೇರಿ ಮಾಡಿಸ್ಕೊಡ್ಬೇಕು ರೀ.
ಎಷ್ಟು ದಿವಸ ಆದ್ರಿ ಇದು ರೋಡ್ ಹಿಂಗಾಗಿ?
ಇದು 5-6 ವರ್ಷ ಆತು ರೀ. 5-6 ವರ್ಷಲಿಂತ ರೀ ಏನೇನು ಒಟ್ಟು ಇದು ಕೆಲಸನ ಇಲ್ಲ ರೀ. ಇಲ್ಲಿಂದ ಇಲ್ಲೇ 1 ಕಿಲೋಮೀಟ್ರ್ ಹೋಗ್ಬೇಕಾದ್ರೆ 1 ತಾಸು ಹೋಗ್ತೈತೆ ರೀ. 1 ತಾಸು ಹೋಗ್ತೈತೆ ರೀ ಗಾಡಿನ ಹೋಗಾಕ ಬರಂಗಿಲ್ಲ ರೀ. ಒಂದು ಇಬ್ರು ಇದ್ರೆ ಅಂದ್ರೆ ಏನೂ ನಡ್ಸಾಕ ಬರಂಗಿಲ್ಲ ರೀ. ಮತ್ತು ಇನ್ನೂ 100 ಮನೆ ಅದಾವೆ ರೀ, ಐತ್ರಿ. ಆಮೇಲೆ ಪಂಪಸ್ ಐತ್ರಿ, ಎರಡು ಪಂಪಸ್ ಅದಾವೆ ರೀ. ಒಂದು 9 ಹಳ್ಳಿ ಪಂಪಸ್ ಐತ್ರಿ, ಒಂದು ಬಿಜಾಪುರ ವಾಟರ್ ಸಪ್ಲೈ ಐತ್ರಿ. ಮತ್ತು ಆಮೇಲೆ ಸಾಲಿ ಐತ್ರಿ. ಸಾಲಿ ಹುಡುಗರು ಬರಾಕ ಹೋಗಾಕ ಒಟ್ಟು ಅನುಕೂಲ ಇಲ್ಲ ರೀ. ಟೀಚರ ಸರ್ಗಳು ಬರ್ತಾರೆ, ಅವ್ರಿಗೆ ಯಾರಿಗೆ ಅನುಕೂಲ ಇಲ್ಲ ರೀ ಹೋಗಾಕ ಬರಾಕ. ಯಾವ ಆಟೋದವ್ರು ಬರಂಗಿಲ್ಲ ರೀ ದಾರಿ ಸಂಬಂಧ. ಎಲ್ಲರೂ ನಡ್ಕೋತ ಹೋಗುದು ನಡ್ಕೋತ ಬರೋದು ರೀ ಎಷ್ಟು ರಾತ್ರಿ ಆದರೂ ರೀ. ಮನ್ಯಾಗ ಯಾರು ಸೈಕಲ್ ಮೋಟ್ರ್ ಇದ್ದಾರು ಸೈಕಲ್ ಮೋಟ್ರ್ ಮೇಲೆ ಬರ್ತಾರೆ ರೀ. ರಗಡ್ ಮಂದಿ ಬಿದ್ದಾರೆ ರೀ. ಮತ್ತು ಬೀಳುದು ಏಳುದು ಹೋಗುದು ರೀ ಕಿತ್ಕೊಂಡು, ಮತ್ತೆ ಮಾಡೋರು ದಿಕ್ಕಿಲ್ಲ ರೀ ಯಾರು.
ಈಗ ನಿಮ್ಗೆ ಏನಾಗಬೇಕೈತಿ?
ಈ ರೋಡ್ ಮಾಡ್ಬೇಕಾಗಿತ್ತು ರೀ. ಇದು ಈ ರೋಡ್ ಮಾಡಿಕೊಟ್ರೆ ನಮ್ಗೆ ಹೋಗಾಕ ಬರಾಕ ಅನುಕೂಲ ಆಗ್ತೈತೆ ರೀ. ಅಲ್ಲಿ ಜಾಗ ಇಲ್ಲ ತಿಳಿಗರಿ ಇಲ್ಲಿ ಇದ್ದೇವೆ ರೀ. ಮತ್ತು ಇಲ್ಲಿ ಹೋಗಾಕ ಬರಾಕ ಏನೂ ಅನುಕೂಲ ಇಲ್ಲ ರೀ.
ಎಷ್ಟು ಕುಟುಂಬದವ್ರು ಇಲ್ಲಿ?
ಇಲ್ಲಿ ಒಂದು 60-70 ಕುಟುಂಬ ಅದಾವ ರೀ ಇನ್ನು. ಮತ್ತೆಲ್ಲ ಪ್ಲಾಟ್ ಇಲ್ದವ್ರು ಅದಾರ ಇಲ್ಲಿ. ಅಲ್ಲಿ ಜಾಗ ಹೊಸವ್ರಾಗ ಜಾಗ ಬರ್ಲಾರ್ದಕ್ಕೆ ಇಲ್ಲಿ ಅದಾರ ರೀ.
ಸೌರ ಜಾಗ ಇಲ್ಲ ಅನ್ನತ್ರ ರೀ.
ಇಲ್ಲ ರೀ, ಜಾಗ ಇಲ್ಗ ಇಲ್ಲಿ ಅದಾರ ರೀ ಎಲ್ಲರೂ.
ಈ ಕುಡಿಯೋ ನೀರಿನ ವ್ಯವಸ್ಥೆ ಐತ್ರಿ ಇಲ್ಲಿ?
ಕುಡಿ ನೀರು ವ್ಯವಸ್ಥೆ ಐತ್ರಿ, ಕರೆಂಟ್ ಐತ್ರಿ.
ಕರೆಂಟ್?
ಈ ರೋಡಿನ ಒಂದು ಪ್ರಾಬ್ಲಮ್ ಅಂತಿದೆ ನೋಡ್ರಿ ಈಗ.
ಡಾಂಬರ್ ಆಗ್ಬೇಕಂದ.
ನಾ ಡಾಂಬರ್ ಆಗ್ಬೇಕು ರೀ.
ನೀವು ಅವರು?
ನಾ ಇದೇ ಊರವ್ರಿ.
ನಿಮ್ಮ ಹೆಸರು?
ಉಸ್ಮಾನ್ ರೀ.
ಅಡ್ಡ ಹೆಸರು?
ಮನ್ನಾಬಾಯಿ ರೀ.
ಪ್ರಾಬ್ಲಮ್ ಐತ್ರಿ ಇಲ್ಲಿ. ರೋಡ ಇಲ್ರಿ. ಪಂಚಾಯತಿ ಏನು ಹೇಳಿ ಸಾಕಾಗಿದೆ ರೀ.
ಎಷ್ಟು ವರ್ಷದಿಂದ ಐತೆ ಸರ್ ಇದು?
ಇದು 25 ವರ್ಷ ಆತ್ರಿ. ರೋಡ ಇಲ್ರಿ ಒಟ್ಟು. ಆ ಮೆಂಬರ್ 17 ಮಾಡೋ ಮೆಂಬರ್ ಬರ್ತಾರೆ, ಹೋಗ್ತಾರೆ, ಏನು ಕೇರ ಮಾಡಲ್ಲ ರೀ ಅವ್ರು. ರೈತರು ಅವರು ಎಲ್ಲರೂ ಅಡ್ಡಾಡ್ತಾರೆ ರೀ. ರೋಡಿಗೆ ಸಹ ಒಟ್ಟು ಮಾಡ್ಸಾಕತ್ತಿಲ್ಲ ರೀ. ರೋಡಿಗೆ ಭಾಳ ಸಮಸ್ಯೆ ಐತೆ.
ಬಸ್ ಏನು ಬರ್ತಾರೆ?
ಬಸ್ ಬರಲ್ಲ ರೀ. ಆಟೋ ಬಂದ್ರೆ ಸಾಕಾಗಿದೆ ರೀ ನಮಗೆ.
ಹ್ಞೂ.
ಆಟೋ ಬಂದ್ರೆ ಸಾಕಾಗಿದೆ. ರೋಡ ಸರಿ ಇಲ್ಲಾರ್ಕ ಆಟೋ ಬರಾಕತ್ತಿಲ್ಲ ರೀ ಇಲ್ಲಿ. ಆಗೈತೆ ನೋಡ್ರಿ ಸರ್.
ಮತ್ತು ನೀವೆಲ್ಲ ಹೋಗ್ಬೇಕಾದ್ರೆ ಹೆಂಗೆ ಮಾಡ್ತೀರಿ ಈಗ ಏನು?
ಏನು ಹಂಗೆ ನಡ್ಕೋತ ಹೋಗೋದು ರೀ.
ಹ್ಞೂ.
ಭಾಳ ಸಮಸ್ಯೆ ಐತೆ ರೀ.
ರೋಡ್ ಇದು ಎಷ್ಟು ವರ್ಷದಿಂದ ಹಿಂಗೆ ಕೆಟ್ಟದ ರೋಡ್?
ಇದು ಭಾಳ ವರ್ಷ ಆತು ರೀ. ಅದು ಟಿಪ್ಪರ್ ಅದು ಹೊಡೆದು ಎಲ್ಲ ಏನೈತಿ, ರೋಡ್ ಮೊದಲು ಚಲೋ ಐತೆ ರೀ. ಅದು ಎಲ್ಲ ಹೊಡೆದು ಎಲ್ಲ ಸತ್ಯಾನಾಶ ಆಗ್ಯದ ರೀ ರೋಡ್.
ಎಷ್ಟು ಕುಟುಂಬ ಎಷ್ಟು ಅದ ಸರ್ ಇಲ್ಲಿ?
ಒಂದು 50-60 ಮನೆ ಆಗ್ತಾರೆ ರೀ. ಸಾಲ ಐತ್ರಿ, ಎಲ್ಲ ಐತ್ರಿ. ಏನು ಮಾಡೋದು? ಪಂಪಸ್ದಾರರು ಅವರು ಕೇರ್ ಮಾಡತ್ತಿಲ್ಲ ರೀ.
ಹ್ಞೂ.
ಮತ್ತು ಯಾರೂ ಕೇರ್ ಮಾಡತ್ತಿಲ್ಲ ರೀ ರೋಡಿನ ಬಗ್ಗೆ. ಅದು ರೋಡ್ ಭಾಳ ಸಮಸ್ಯೆ ಐತೆ ರೀ ಮೇನ್.
ಹ್ಞೂ ಹ್ಞೂ. ಸರ್, ಈಗ ನಿಮ್ಗೆ ಏನಾಗಬೇಕಾಗೈತೆ ರೀ?
ನಮ್ಗೆ ಏನು ಬೇಡ ರೀ, ನಮ್ಗೆ ರೋಡ್ ಒಂದು ಆತು ಸಾಕು ರೀ ಒಂದು.
ಪೂರಾ ಏನು ಒಂದು ಮೊಳಕಾಲು ಮಾಡಿ ತೆಗ್ಬೋದು ರೀ. ಡಾಂಬರ ಮಾಡಿದ್ರೆ ಚಲೋ ಅನಿಸ್ತೈತೆ ರೀ. ಮಳೆ ಆದ್ರೆ ಹಾಂ.
ಎಷ್ಟು ಎಷ್ಟು ದಿವ್ಸದಿಂದ ಐತ್ರಿ ಈಗ ಇದು?
ಒಂದು 3 ವರ್ಷ ಮ್ಯಾಗ ಆಗೈತೆ ರೀ ಅದು. ಸ್ವಲ್ಪ ಯಾರು ಬರ್ತಾರೆ ರೀ, ಸ್ವಲ್ಪ ಗರ್ಸ್ ಹಾಕ್ತಾರೆ ಇಲ್ಲಿ, ಸ್ವಲ್ಪ ಗರ್ಸ್ ಹಾಕಿ ಹೋಗಿಬಿಡ್ತಾರೆ. ದಂಡಿ ಕಂಟಿ ಬಂದು ಹಾಕಿರ್ತಾರೆ. ರೋಡ್ ಏನು ತೆಗ್ಪಾಗ ಅರ್ಧ ಮರ್ಧ ಕೆಲಸ ಮಾಡಿ ಹೋಗ್ಬಿಡ್ತಾರೆ.
ಈಗ ತೊಂದರೆ ಐತೆ ಅಂದಂಗೆ ಆತು ನಿಮ್ಗೆ ಅಡ್ಡಾಡಕ್ಕೆ.
ತೊಂದರೆ ಐತ್ರಿ. ಮಳೆ ಆದ್ರೆ ಭಾಳ ತೊಂದರೆ ಐತ್ರಿ.
ಹ್ಞೂ ಹ್ಞೂ. ಇಲ್ಲೇನು ಕುಟುಂಬದವನೇ ಹೆಂಗೆ ರೀ?
ಈ ಕುಟುಂಬದವ್ರಿ ಒಂದು 50-60 ಮನೆ ಅದಾವೆ ರೀ. 50-60ಕ್ಕೆ ಹೆಚ್ಚು ಅದಾವ ರೀ ಮನೆ ರೀ.
ಪೂರ್ತಿ ಹಿಂಗಾಗೈತೇನು ಅಲ್ಲಿ? ಇದು ಹಳಿ ಊರ್ತನ
ಪೂರ್ತಿ ಹಿಂಗಾಗೈತೆ ರೀ. ಆ ಕಾಲೇಜ್ ಹಿಡ್ಕೊಂಡು ಇಲ್ಲಿ ತನಕ ಪೂರ ಹಿಂಗಾಗೈತೆ ರೀ.
ಇದು ಸಾಲಿ ಮತ್ತೆ ಏನು ಅದಾವೇನು ಹೆಂಗೆ ರೀ?
ಸಾಲಿ ಐತ್ರಿ,
ಸಾಲ ಐತಿಲ್ಲ ರೀ.
ಹಾಂ.
ವಾಟರ್ ಸಪ್ಲೈ ಐತಲ್ಲ ರೀ.
ವಾಟರ್ ಸಪ್ಲೈ ಐತಿ, ಸಾಲಿ ಐತ್ರಿ ಒಂದು
ಹ್ಞೂ
ವಾಟರ್ ಸಪ್ಲೈದಾರ ಅವರು ಏನೂ ಮಾಡಿದಂಗೆ ಇಲ್ಲ ರೀ. ಅವರು ಏನು ಹೇಳ್ಯಾರಲ್ಲ ಯಾರಿಗೆ ಗೊತ್ತು ರೀ.
ಹ್ಞೂ. ಈಗ ನಿಮ್ಗೆ ಏನಾಗ್ಬೇಕು ರೀ?
ರೋಡ.
ನಮಗೇನು ರೋಡ್ ಆಗ್ಬೇಕು ರೀ ಇದು.
चांदनी फंक्शन हॉल का बड़ा धमाका ऑफर, 15 साल पूरे होने की खुशी में 35% का डिस्काउंट। शादी, engagement, birthday party, anniversary, school gathering, राजनीतिक और सामाजिक फंक्शन जैसे और भी फंक्शंस के लिए चांदनी फंक्शन हॉल बेहतरीन क्वालिटी सर्विस और सुविधाओं के साथ अपने कामयाबी के 15 साल पूरे होने पर अब आपके लिए लाया है अपने किराए में धमाकेदार ऑफर, वह भी 35% डिस्काउंट और फ्री अट्रैक्टिव रूफ डेकोरेशन के साथ। तो देर किस बात की, आपके हर फंक्शंस के लिए संपर्क कीजिएगा। इनका पता है Chandni function hall, doctor BR Ambedkar stadium के करीब, APMC road, Bijapur, या स्क्रीन पर दिए गए नंबर्स पर कॉल करें।